ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಈ ಭಾಗದಲ್ಲಿ ಶಿವನು ತ್ರಿಪುರಾಸುರನ ತಾರಕಾಸುರನ ಪುತ್ರರಾದಂತಹ ತ್ರಿಪುರಗಳನ್ನು ರಚಿಸಿಕೊಂಡು ಚಿನ್ನ ಬೆಳ್ಳಿ ಕಬ್ಬಿಣದ ಪುರಗಳಲ್ಲಿ ವಾಸಿಸುತ್ತಿದ್ದ ತಾರಕಾಕ್ಷ, ಕಮಲಾಕ್ಷ ಹಾಗೂ ವಿದ್ಯುನ್ಮಾಲಿ ಎಂಬ ರಾಕ್ಷಸರು, ಆ ರಾಕ್ಷಸರನ್ನು ಒಂದೇ ಬಾಣದಿಂದ ಅವರ ಮೂರು ಪುರಗಳನ್ನು ಭಸ್ಮ ಮಾಡುವ ಮೂಲಕ ಹಿಂದಿನ ಅಧ್ಯಾಯದಲ್ಲಿ ಕೊಂದು ಹಾಕುತ್ತಾನೆ. ವ್ಯಾಸರು ಕೇಳುತ್ತಾರೆ, ಮಹಾಬುದ್ಧಿವಂತರಾದ ಸನತ್ಕುಮಾರರೇ, ನೀವು ಬ್ರಹ್ಮನ ಪುತ್ರರಾಗಿದ್ದು ಶಿವಭಕ್ತಿಯಲ್ಲಿ ಸರ್ವಶ್ರೇಷ್ಠರಾಗಿರುವಿರಿ. ಆದ್ದರಿಂದ ನೀವು ಧನ್ಯರಿದ್ದೀರಿ. ತ್ರಿಪುರರು ದಗ್ಧವಾದ ಬಳಿಕ ಸಮಸ್ತ ದೇವತೆಗಳು ಏನು ಮಾಡಿದರು? ಮಯನು ಎಲ್ಲಿಗೆ ಹೋದನು ಮತ್ತು ತ್ರಿಪುರಾಧ್ಯಕ್ಷರ ಗತಿ ಏನಾಯಿತು? ಇದು ಶಂಭುವಿನ ಕಥೆಗೆ ಸಂಬಂಧಿಸುವುದಾದರೆ ಅದೆಲ್ಲವನ್ನು ವಿಸ್ತಾರವಾಗಿ ತಿಳಿಸಿರಿ. ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ವೇದವ್ಯಾಸರ ಪ್ರಶ್ನೆಯನ್ನು ಕೇಳಿ ಸೃಷ್ಟಿಕರ್ತ ಬ್ರಹ್ಮನ ಪುತ್ರರಾದ ಭಗವಾನ್ ಸನತ್ಕುಮಾರರು ಶಿವನ ಚರಣ ಯುಗಲಗಳನ್ನು ಸ್ಮರಿಸಿ ಇಂತೆಂದರು. ಸನತ್ಕುಮಾರರು ಹೇಳುತ್ತಾರೆ, ಮಹಾಬುದ್ಧಿವಂತರಾದ ವ್ಯಾಸರೇ, ಮಹೇಶ್ವರನು ದೈತ್ಯರಿಂದ ನಿಬಿಡವಾಗಿ ತುಂಬಿದ ಸಂಪೂರ್ಣ ತ್ರಿಪುರಗಳನ್ನು ಭಸ್ಮ ಮಾಡಿಬಿಟ್ಟಾಗ ಎಲ್ಲ ದೇವತೆಗಳಿಗೆ ಮಹದಾಶ್ಚರ್ಯವಾಯಿತು. ಆ ಸಮಯದಲ್ಲಿ ಕೋಟಿ ಸೂರ್ಯರಂತೆ ಪ್ರಕಾಶಮಾನವಾದ ಪ್ರಳಯ ಕಾಲದ ಅಗ್ನಿಯಂತೆ ತೇಜಸ್ವಿಯಾದ ಆ ತೇಜದಿಂದ ದಶ ದಿಕ್ಕುಗಳು ಪ್ರಜ್ವಲಿಸುತ್ತಿರುವ ಆ ಶಂಕರನ ಮಹಾಭಯಂಕರ ರೂಪವನ್ನು ನೋಡಿ, ಜೊತೆಗೆ ಹಿಮಾಚಲ ಪುತ್ರಿ ಪಾರ್ವತೀದೇವಿಯ ಕಡೆಗೆ ನೋಡಿ ಸಮಸ್ತ ದೇವತೆಗಳು ಭಯಗೊಂಡರು. ಆಗ ಮುಖ್ಯ ಮುಖ್ಯ ದೇವತೆಗಳು ವಿನಮ್ರರಾಗಿ ಮುಂದುಗಡೆ ನಿಂತು ಬಿಟ್ಟರು. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಋಷಿಗಳು ಕೂಡ ಭಯಗೊಂಡ ದೇವತೆಗಳ ಸೈನ್ಯವನ್ನು ನೋಡಿ ನಿಂತೇ ಇದ್ದರು. ಏನನ್ನೂ ಮಾತನಾಡದಾದರು. ಅವರು ನಾಲ್ಕು ಕಡೆಗಳಿಂದಲೂ ಶಂಭುವಿಗೆ ಪ್ರಣಾಮ ಮಾಡತೊಡಗಿದರು. ಆಗ ಶಿವನ ಆ ರೂಪವನ್ನು ನೋಡಿದ ಬ್ರಹ್ಮದೇವರು ಕೂಡ ಭಯಗ್ರಸ್ತರಾದರು. ಆಗ ಅವರು ಹೆದರಿರುವ ವಿಷ್ಣು ಹಾಗೂ ದೇವತೆಗಳೊಂದಿಗೆ ಪ್ರಸನ್ನ ಮನಸ್ಸಿನಿಂದ ಎಚ್ಚರಿಕೆಯಿಂದ ದೇವತೆಗಳಿಗೂ ದೇವನು ಭವನು ಹರನಾಮದಿಂದ ಪ್ರಸಿದ್ಧನು ಭಕ್ತರ ಅಧೀನದಲ್ಲಿ ಇರುವವನು ತ್ರಿಪುರ ಹಂತಕನೂ ಆದ ಗಿರಿಜಾ ಸಹಿತ ಮಹೇಶ್ವರನನ್ನು ಸ್ತುತಿಸಿದರು. ಅನಂತರ ಎಲ್ಲ ಪ್ರಮುಖ ದೇವತೆಗಳು ಶಿವನನ್ನು ಸ್ತುತಿಸಿದರು. ಹೀಗೆ ಸ್ತುತಿಸಿದಾಗ ಲೋಕಗಳ ಕಲ್ಯಾಣಕರ್ತ ಶಂಕರನು ಪ್ರಸನ್ನನಾಗಿ ಇಂತೆಂದನು. ಆ ಶಂಕರನು ಹೇಳುತ್ತಾನೆ, ಬ್ರಹ್ಮ, ವಿಷ್ಣು ಹಾಗೂ ದೇವತೆಗಳಿರ, ನಾನು ನಿಮ್ಮ ಮೇಲೆ ವಿಶೇಷವಾಗಿ ಪ್ರಸನ್ನನಾಗಿರುವೆನು. ಆದ್ದರಿಂದ ನೀವೆಲ್ಲರೂ ವಿಚಾರ ಮಾಡಿ ಮನೋವಾಂಛಿತ ವರವನ್ನು ಕೇಳಿರಿ. ಸನತ್ಕುಮಾರರು ಹೇಳುತ್ತಾರೆ, ಮುನಿಶ್ರೇಷ್ಠರೇ, ಶಿವನು ಹೇಳಿದ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಪ್ರಸನ್ನ ಮನಸ್ಕರಾಗಿ ಇಂತೆಂದರು. ಭಗವಾನ್ ದೇವದೇವೇಶನೇ, ನೀನು ನಮ್ಮ ಮೇಲೆ ಪ್ರಸನ್ನನಾಗಿರುವುದಾದರೆ ದೇವತೆಗಳಾದ ನಾವು ನಿನ್ನ ದಾಸರೆಂದು ತಿಳಿ. ವರವನ್ನು ಕೊಡುವುದಾದರೆ ದೇವಸತ್ತಮನೇ, ದೇವತೆಗಳಾದ ನಮ್ಮ ಮೇಲೆ ದುಃಖವು ಉಂಟಾದಾಗಲೆಲ್ಲ ನೀನು ಪ್ರಕಟನಾಗಿ ಸದಾ ನಮ್ಮ ದುಃಖಗಳನ್ನು ವಿನಾಶ ಮಾಡುತ್ತಾ ಇರು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಬ್ರಹ್ಮ, ವಿಷ್ಣು ಮತ್ತು ದೇವತೆಗಳು ಭಗವಾನ್ ರುದ್ರನಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದಾಗ ಅವನು ಶಾಂತ ಹಾಗೂ ಪ್ರಸನ್ನನಾಗಿ ಹಾಗೆಯೇ ಆಗಲಿ ಎಂದು ಹೇಳಿದನು. ಹೀಗೆ ಹೇಳಿ ದೇವತೆಗಳ ದುಃಖವನ್ನು ಸದಾ ಹರಣ ಮಾಡುವ ಶಂಕರನು ಸಂತೋಷದಿಂದ ದೇವತೆಗಳಿಗೆ ಅಭೀಷ್ಟವಾದುದೆಲ್ಲವನ್ನೂ ಕರುಣಿಸಿದನು. ಆಗಲೇ ಶಿವನ ಕೃಪೆಯ ಬಲದಿಂದ ಬದುಕುಳಿದ ಮಯದಾನವನು ಶಂಭುವು ಪ್ರಸನ್ನನಾಗಿರುವನೆಂದು ನೋಡಿ ಹರ್ಷಿತನಾಗಿ ಅಲ್ಲಿಗೆ ಬಂದನು. ಅವನು ವಿನೀತ ಭಾವದಿಂದ ಕೈಜೋಡಿಸಿಕೊಂಡು ಪ್ರೇಮಪೂರ್ವಕ ಹರನಿಗೆ ಮತ್ತು ಇತರ ದೇವತೆಗಳಿಗೂ ನಮಸ್ಕರಿಸಿದನು. ಮತ್ತೆ ಅವನು ಶಿವನ ಚರಣಗಳಿಗೆ ಎರಗಿದನು. ಅನಂತರ ಎದ್ದು ದಾನವಶ್ರೇಷ್ಠ ಮಯನು ಶಿವನನ್ನು ನೋಡಿದನು. ಆಗ ಅವನ ಕಂಠವು ಪ್ರೇಮದಿಂದಾಗಿ ಬಿಗಿದುಕೊಂಡಿತು ಹಾಗೂ ಭಕ್ತಿಪೂರ್ಣ ಚಿತ್ತದಿಂದ ಅವನನ್ನು ಅಂದರೆ ಶಿವನನ್ನು ಸ್ತುತಿಸತೊಡಗಿದನು. ದ್ವಿಜಶ್ರೇಷ್ಠನೇ, ಮಯನು ಮಾಡಿದ ಶಿವಸ್ತುತಿಯನ್ನು ಕೇಳಿ ಪರಮೇಶ್ವರ ಶಿವನು ಪ್ರಸನ್ನನಾಗಿ ಆದರದಿಂದ ಇಂತೆಂದನು. ದಾನವ ಶ್ರೇಷ್ಠ ಮಯನೇ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ಆದ್ದರಿಂದ ನೀನು ವರವನ್ನು ಕೇಳಿಕೊ. ಈಗ ನಿನ್ನ ಮನಸ್ಸಿನ ಅಭಿಲಾಷೆಯನ್ನು ನಾನು ಅವಶ್ಯವಾಗಿ ಪೂರ್ಣಗೊಳಿಸುವೆನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಈ ಮಂಗಲಮಯ ವಚನವನ್ನು ಕೇಳಿ ದಾನವಶ್ರೇಷ್ಠ ಮಯನು ಕೈಜೋಡಿಸಿಕೊಂಡು ವಿನಮ್ರನಾಗಿ ಪ್ರಭುವಿನ ಚರಣಗಳಲ್ಲಿ ನಮಸ್ಕರಿಸಿ ಇಂತೆಂದನು. ಮಯನು ಹೇಳುತ್ತಾನೆ, ದೇವಾದಿದೇವ ಮಹಾದೇವನೇ, ನೀನು ನನ್ನ ಮೇಲೆ ಪ್ರಸನ್ನನಾಗಿದ್ದರೆ, ನಾನು ವರವನ್ನು ಪಡೆಯುವ ಅಧಿಕಾರಿ ಎಂದು ನೀನು ತಿಳಿದಿದ್ದರೆ, ಅಂದರೆ ವರಕ್ಕೆ ಯೋಗ್ಯನು ಎಂದು ತಿಳಿದಿದ್ದರೆ, ನಿನ್ನ ಶಾಶ್ವತವಾದ ಭಕ್ತಿಯನ್ನು ಕರುಣಿಸು. ಪರಮೇಶ್ವರನೇ, ನಾನು ಸದಾ ನಿನ್ನ ಭಕ್ತರೊಂದಿಗೆ ಮಿತ್ರತೆಯನ್ನು ಇರಿಸುವೆನು. ದೀನರ ಮೇಲೆ ಸದಾ ನನಗೆ ದೀನಭಾವ ಉಂಟಾಗಿರಲಿ. ಇತರ ದುಷ್ಟ ಪ್ರಾಣಿಗಳನ್ನು ನಾನು ಉಪೇಕ್ಷೆ ಮಾಡುವೆನು. ಮಹೇಶ್ವರನೇ, ಎಂದೂ ನನ್ನಲ್ಲಿ ಅಸುರ ಭಾವವು ಉದಯಿಸದಿರಲಿ. ಸ್ವಾಮಿ, ನಿರಂತರ ನಿನ್ನ ಶುಭ ಭಜನೆಯಲ್ಲಿ ತಲ್ಲೀನನಾಗಿದ್ದು ನಿರ್ಭಯನಾಗಿರುವೆನು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಶಂಕರನಾದರೂ ಎಲ್ಲರ ಸ್ವಾಮಿಯು ಭಕ್ತವತ್ಸಲನೂ ಆಗಿರುವನು. ಮಯನು ಹೀಗೆ ಪ್ರಾರ್ಥಿಸಿದಾಗ ಶಿವನು ಪ್ರಸನ್ನನಾಗಿ ಅವನಲ್ಲಿ ಇಂತೆಂದನು. ಮಹೇಶ್ವರನು ಹೇಳುತ್ತಾನೆ, ದಾನವ ಸತ್ತಮನೇ, ನೀನು ನನ್ನ ಭಕ್ತನಾಗಿರುವೆ. ನಿನ್ನಲ್ಲಿ ಯಾವುದೇ ವಿಕಾರಗಳಿಲ್ಲ. ಆದ್ದರಿಂದ ನೀನು ಧನ್ಯನಾಗಿರುವೆ. ಈಗ ನಿನಗೆ ಅಭೀಷ್ಟವಾದ ವರಗಳೆಲ್ಲವನ್ನು ನಾನು ಪ್ರದಾನ ಮಾಡುವೆನು. ಇನ್ನು ನೀನು ನನ್ನ ಅಪ್ಪಣೆಯಂತೆ ನಿನ್ನ ಪರಿವಾರದೊಂದಿಗೆ ವಿತಲ ಲೋಕಕ್ಕೆ ಹೋಗು. ಅದು ಸ್ವರ್ಗದಿಂದಲೂ ರಮಣೀಯವಾಗಿದೆ. ನೀನು ಅಲ್ಲಿ ಸಂತೋಷವಾಗಿ ನನ್ನ ಭಜನೆಯನ್ನು ಮಾಡುತ್ತಾ ನಿರ್ಭಯನಾಗಿ ವಾಸಿಸು. ನನ್ನ ಅಪ್ಪಣೆಯಂತೆ ಎಂದಿಗೂ ನಿನ್ನಲ್ಲಿ ಅಸುರ ಭಾವವು ಪ್ರಕಟವಾಗಲಾರದು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಮಯನು ಮಹಾತ್ಮ ಶಂಕರನ ಆ ಆಜ್ಞೆಯನ್ನು ಶಿರಸ ವಹಿಸಿ ಇತರ ದೇವತೆಗಳಿಗೆ ಪ್ರಣಾಮ ಮಾಡಿ ತಾನು ವಿತಲ ಲೋಕಕ್ಕೆ ಹೊರಟು ಹೋದನು. ಅನಂತರ ಮಹಾದೇವನು ದೇವತೆಗಳ ಆ ಮಹಾನ್ ಕಾರ್ಯವನ್ನು ಪೂರ್ಣಗೊಳಿಸಿ ಪಾರ್ವತೀದೇವಿ, ಪುತ್ರರು ಮತ್ತು ಸಮಸ್ತ ಗಣಗಳೊಡನೆ ಅಂತರ್ಧಾನನಾದನು. ಪರಿವಾರ ಸಹಿತ ಭಗವಾನ್ ಶಂಕರನು ಅಂತರ್ಧಾನನಾದಾಗ ಆ ಧನುಸ್ಸು, ಬಾಣ, ರಥವೇ ಮೊದಲಾದ ಎಲ್ಲ ಉಪಕರಣಗಳು ಅದೃಶ್ಯವಾದವು. ಅನಂತರ ಬ್ರಹ್ಮ, ವಿಷ್ಣು ಹಾಗೂ ಇತರ ದೇವತೆಗಳಿಗೆ, ಮುನಿಗಳಿಗೆ, ಗಂಧರ್ವರಿಗೆ, ಕಿನ್ನರರಿಗೆ, ನಾಗರಿಗೆ, ಸರ್ಪಗಳಿಗೆ, ಅಪ್ಸರೆಯರಿಗೆ ಮತ್ತು ಮನುಷ್ಯರಿಗೆ ಮಹಾನ್ ಹರ್ಷವು ಪ್ರಾಪ್ತವಾಯಿತು. ಅವರೆಲ್ಲರೂ ಶಂಕರನ ಉತ್ತಮ ಕೀರ್ತಿಯನ್ನು ಕೊಂಡಾಡುತ್ತಾ ಆನಂದದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಮಹರ್ಷಿಯೇ, ಹೀಗೆ ತ್ರಿಪುರ ವಿನಾಶವನ್ನು ಸೂಚಿಸುವ ಪರಮೋತ್ಕೃಷ್ಟ ಲೀಲೆಯಿಂದ ಕೂಡಿದ ಶಶಿಮೌಳಿ ಶಂಕರನ ವಿಶಾಲ ಚರಿತ್ರೆಯನ್ನು ನಿಮಗೆ ತಿಳಿಸಲಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.